ಎಲ್ರಿಗೂ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಸೊ ನಾನು ಸಿನಿಮಾ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಸಿನಿಮಾ ಇಲ್ಲಿ ತನಕ ಬಂದಿರೋದಕ್ಕೆ ಕೆಲವರು ಕಾರಣ ವ್ಯಕ್ತಿಗಳಿದ್ದಾರೆ ಸೊ ಅವ್ರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ ಆ ಮೊದಲನೇದಾಗಿ ನಮ್ಮ ಪ್ರಶಾಂತ್ ನಾಯಕ್ ಸರ್ ಎಲ್ಲಿ ಅಲ್ಲಿದ್ದಾರೆ ಅಂಡ್ ಹಾ ಸರ್ ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಪರವಾಗಿಲ್ಲ ಏ ಬನ್ನಿ ಸರ್ ಪರವಾಗಿ ಸರ್ ಸೊ ಪ್ರಶಾಂತ್ ನಾಯ್ಕ್ ಸರ್ ಮತ್ತೆ ಶ್ರೀನಿವಾಸ್ ಬಾಬು ಅಂತ ದೊಡ್ಡ ಎಡಿಟರ್ ಅವರು ಎಲ್ಲರೂ ಗೊತ್ತಿರೋ ಅವರು ಸ್ವಲ್ಪ ವರ್ಕ್ ಇರೋದ್ರಿಂದ ಬಂದಿದೆ ಇವತ್ತು ಅಂಡ್ ನಮ್ಮ ಡಿಸ್ಟ್ರಿಬ್ಯೂಟರ್ ವಿಕಟ್ಗೋಡ್ ಸೊ ಇವ್ರು ಮೂರ್ ಜನದಿಂದ ಈ ಸಿನಿಮಾ ಇಲ್ಲಿ ತನಕ ಬಂದಿದೆ ಇವತ್ತು ಸಾಕಷ್ಟು ಒಂದು ಅಡೆತ ಅಡೆತಡೆಗಳೆಲ್ಲ ಆಯ್ತು ಸೊ ಅದೆಲ್ಲ ದಾಡ್ಕೊಂಡು ಬಂದಿರೋದಕ್ಕೆ ಕಾರಣ ಇವ್ರು ಮೂರ್ ಜನನೇ ಬನ್ನಿ ಎಸ್ ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಮೇಡಮ್ ಹೇಳಿದ್ರು ಕಣ್ಣ ಮುಚ್ಚೆ ಕಾಡೆಗೋಡೆ ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು ಹೌದು ಅದು ನಿಜನೇ ಬಟ್ ನಾನೆಲ್ಲೋ ಕೇಳಿರೋದ್ದು ಕಣ್ಣ ಮುಚ್ಚೆ ಕಾಡೆಗೂಡೆ ನಾವೇನು ಅದು ಹೇಳ್ತೀವಿ ಕಣ್ಣ ಮುಚ್ಚೆ ಕಾಡೆ ಗೋಡೆ ಉದ್ದಿನ ಮುಟ್ಟೆ ಉಳ್ಳೆ ಹೋಯ್ತು ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಓದ್ಕೊಳ್ಳಿ ಅಂತ ಏನ್ ಹೇಳ್ತೀವಿ ಸೊ ಅದು ಎಲ್ಲ ಕೇಳಿರುವಂಥದ್ದು ಅದು ಆಕ್ಚುಲಿ ಒಂದು ಸಾವಿನ ಗೀತೆ ಅಂತೆ ಸಾವಿನ್ ಗೀತೆ ಅಂತೆ ಸೊ ಪ್ರತಿಯೊಂದು ಲೆಟರ್ ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ ಕಣ್ಣ ಮುಚ್ಚೆ ಕಾಡೆಗೂಡೆ ಕಣ್ಣು ಮುಚ್ಚಿದ್ರೆ ಕಾಡೆಗೂಡು ಉದ್ದಿನ ಮೂಟೆ ಉರುಳೆ ಹೋಯ್ತು ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು ನಮ್ಮೈ ಅಕ್ಕಿ ಬಿಟ್ಟೆ ಬಿಟ್ಟೆ ಪ್ರಾಣ ಪಕ್ಷಿಯನ್ನು ಹಾಕಿ ಬಿಟ್ಟೆ ನಿಮ್ಮೈ ಅಕ್ಕಿ ಔತಕೊಳ್ಳಿ ನಾವು ಬಿಟ್ವಿ ನೀವು ಹುಷಾರ ಕಾಪಾಡ್ಕೊಳ್ಳಿ ಯಾರಾದ್ರೂ ಕೂ ಕೂಕ ಅಂದ್ರೆ ಕೂಕನಕ್ಕೆ ಹೋಗ್ಬೇಡಿ ಬಂದ್ ಇಟ್ಕೊಂಡ್ಬಿಡ್ತಾರೆ ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು ಕೆಲವೊಂದು ಇದಕ್ಕೆ ರಿಲೇಟೆಡ್ ಕೆಲವು ಆಗಿರುವಂತಾವೆ ಸೊ ಅದನ್ನ ನಾವು ಬೇಸ್ ಆಗಿಟ್ಕೊಂಡು ಕಣ್ಣ ಮುಚ್ಚ ನಾವು ಮಾಡ್ಕೊಂಡಿದೀವಿ ಈ ಅದ್ಭುತವಾದಂತ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು ಥ್ಯಾಂಕ್ಸ್ ಹೇಳಬೇಕು ಸೊ ನಮ್ಮ ಪಾತ್ರ ಬಗ್ಗೆ ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ನೆಗೆಟಿವ್ ಯಾಕೆ ಅಂದ್ರೆ ಆತರ ಅಂತೇನಿಲ್ಲ ಒಂದು ನನಗೆ ಆಕ್ಟಿಂಗ್ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ ಈರೋನೇ ಆಗ್ಬೇಕು ನೆಗೆಟಿವ್ ಆಗ್ಬೇಕು ಅಂತ ಅನ್ನೋದೇನು ಇಲ್ಲ ಓಕೆ ಸದ್ಯಕ್ಕೆ ಫಸ್ಟ್ ಫಿಲಂ ಯಾವ್ದಾದ್ರು ಸರಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದೆ ಆತರ ಏನು ಅನ್ಸಿಲ್ಲ ಹೌದು ಒಂದ್ ಸ್ವಲ್ಪ ಫಸ್ಟ್ ಫಿಲಮ್ ಅಲ್ವಾ ಒಂಚೂರು ಒಂದು ಇಮ್ಯಾಜಿನೇಷನ್ ಇರಲ್ಲ ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಸ್ವಲ್ಪ ಆಗಿರೋದು. ನಾವು ತಡಕೊಳ್ಳೋಂತದ್ದು ಓವರ್ಕಸರಿ. ಸರ್ ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್. ಅಂದ್ರೆ రిలీಸ್ ಅಂತಕ್ಕೆ ಬಂದಿದೆ. ಇನ್ನು ಸೆನ್ಸರ್ ಎಲ್ಲ ಆಗಿದೆ. ಇಲ್ಲ ನಂದ ನಂಬರ್ ಡಿರೆಕ್ಟರ್. ಥ್ಯಾಂಕ್ ಯು ಸೋ ನಸ್ಕ್ರ ಸಿನಿಮಾ ಪ್ರೊಡ್ಯೂಸ್ ಮಾಡ್ಬಿಟ್ರಲ್ಲ ನೀವು ಯಾಕೆ ಅಂತ ಹೇಳಿ. ಎಲ್ಲರಿಗೂ ನಮಸ್ಕಾರ. ಮೊದಲೇ ಹೇಳಿದಾಗೆ ನಮ್ಮ ಯಜಮಾನ್ರಿಗೆ ಸಿನ್ಮಾ ಅನ್ನೋದು ಒಂದು ಹತ್ತು ಹನ್ನೊಂದು ವರ್ಷದ ಕನಸು ಎಲ್ಲೋ ಅವಕಾಶ ನಮಗೆ ಕರೆದು ಕೊಡೋರು ಯಾರು ಇಲ್ಲ ಅನ್ನೋ ಪರಿಸ್ಥಿತಿಲಿ ನಾವಿದ್ದೀವಿ ನಮ್ಮ ಅವಕಾಶನ ನಾವೇ ಹುಟ್ಟಾಕೋಬೇಕು ಅನ್ನೋದು ಅವ್ರದ್ದು ತಾತ್ಪರ್ಯ ಆಗಿತ್ತು ಅದಕ್ಕೋಸ್ಕರ ನಾನು ಅವ್ರಿಗೆ ಜೊತೆಯಾಗಿ ನಿಂತಿದ್ದೀನಿ ಅಷ್ಟೇ ಹೊರ್ತು ನನ್ನ ಹೆಚ್ಚಿನ ಕೊಡುಗೆ ಏನಿಲ್ಲ ಅವ್ರಿಗೆ ಸಹಕಾರ ಕೊಡೋದು ಅವ್ರ ಜೊತೆಗೆ ನಿಲ್ಲೋದು ನನ್ನ ಕರ್ತವ್ಯ ಆಗಿದೆ ಹಾಗೆ ನನ್ನ ಪ್ರೀತಿ ಕೂಡ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸತಿಪತಿಗಳಲ್ಲೊಂದಾದ ಭಕ್ತಿ ಹಿತ ಒಪ್ಪುದು ಶಿವನ್ಗೆ ಅಂತೆ ನಮ್ಮ ಯಜಮಾನ್ರಿಗೆ ಸಿನಿಮಾನೇ ಅಲ್ಲ ಅದಕ್ಕೆ ಸತಿಪತಿಗಳಿಬ್ರು ಒಂದಾಗಿ ಆ ಸಿನಿಮಾಗೆ ದುಡಿತೀವಿ ಅಷ್ಟೇ ಎಲ್ಲರಿಗೂ ಥ್ಯಾಂಕ್ಸ್ ಥ್ಯಾಂಕ್ ಯು ಅನಿತಾ ಅವ್ರೆ ಸಿನಿಮಾ ಸ್ಟಾರ್ಟ್ ಮಾಡಿದ್ದು ತುಂಬಾ ವರ್ಷಗಳಿಂದ ಲಾಕ್ಡೌನ್ ಅವಾಗಿಂದ ಸ್ಟ್ರಗಲ್ ಮಾಡ್ಕೊಂಡು ಮಾಡ್ಕೊಂಡು ಪ್ರೊಡ್ಯೂಸರ್ ಆವಾಗಲೇ ಹೇಳಿದ್ರು ತುಂಬ ಅಡೆತಡೆಗಳು ಬಂತು ಅಂತ ಹೇಳಿ ಸೊ ನಿಮಗೆ ಗೊತ್ತಿರ್ಬೋದು ಲಾಕ್ಡೌನ್ ಹೇಗಿತ್ತು ಸಿಚುವೇಶನ್ಗಳು ಅಂತ ಹೇಳಿ ಅವಾಗಿಂದ ಸ್ಟಾರ್ಟ್ ಮಾಡಿಸ್ಕೊಂಬಂದು ಈ ಅಂತ ತಲುಪಿದೀವಿ ಅದಕ್ಕೆ ನಮ್ಮ ಪ್ರೊಡ್ಯೂಸರು ಸತಿಪತಿಗಳು ಕಾರಣ ಮತ್ತು ನಮ್ಮ ಹೀರೋ ಹೀರೋಯಿನು ಈಗ ಕೈ ಜೋಡಿಸಿಲ್ಲ ಅಂತ ನಮ್ಮ ಡಿಸ್ಟ್ರಿಬ್ಯೂಟರ್ ವೆಗೇಟ್ಗೌಡರು ನಮ್ಮ ತುಂಬ ಹಳೆ ಪರಿಚಯದವರು ಅವರೆಲ್ಲ ಸಹಕಾರದಿಂದ ಇಲ್ಲಿ ಬಂದು ನಿಂತಿದೆ ಸರ್ ಸಿನಿಮಾ ಒಂದು ಕತೆ ಒಂದು ಸಸ್ಪೆನ್ಸಲರ್ ಕತೆ ಆದ್ರೆ ಈಗಿನ ಟ್ರೆಂಡಿಗೆ ಏನು ಬೇಕೋ ಆ ಥರ ಕತೆ ಮರಡರ್ ಮಿಸ್ಟ್ರಿಕ್ ಒಂದು ಕೊಲೆ ಸುತ್ತ ನಡೆಯುವಂಥ ಕತೆ ಸರ್ ಸರ್ ಹದಿನೈದು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ ನಾನು ಕನ್ನಡ ಮತ್ತು ತುಳು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡಿ ಇದಕ್ಕಿಂತ ಮುಂಚೆ ಪಾಪಿಚ್ಚಿರಾಗಿರುವಂತ ಒಂದು ಸಿನಿಮಾ ಮಾಡಿದೆ ಇದು ಸಿನಿಮಾ ಸರ್ ಸರ್ ಮಂಗಳೂರು ಮತ್ತೆ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ಮಂಗ್ಳೂರಲ್ಲೇ ಜಾಸ್ತಿ ಮಾಡಿದ್ದು ರಾಘಣ್ಣ ಅವರ ಎಪಿಸೋಡ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ ಪುಟ್ಟ ಸರಿ ಅವರದು ಒಂದು ರಿಟೈರ್ಡ್ ಡಾಕ್ಟರ್ कैरेक्टर ಅವರು ರಿಟೈರ್ಡ್ ಆಗೋ ದಿನ ಒಂದು ಬಾಡಿನ ನ पोस्टमार्टम ಮಾಡಿರ್ತಾರೆ ಅಲ್ಲಿಂದ ಕಥೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಇದು ಇಲ್ಲ ಸರ್ ಕರಣ್ ಒಂದು ಹೇಳಿ ಹೇಳ್ತಾರೆ ಅಲ್ಲಿ ತಿರುವು ಸೇರಿರೋ ಸಾಕಷ್ಟು ಶೂಟ್ ಮಾಡಿದ್ದು ಅಲ್ಲಿ ಲೊಕೇಶನ್ ಅಲ್ಲಿ ಸರ್ ಜಾಸ್ತಿ ಮంగళೂರ ಅಲ್ಲಿಯ ನೈಟಿವಿಟಿ ಬೇಕು ಅಂತ ಹೇಳಿ ಬಟ್ ಅಲ್ಲಿ ಪಾತ್ರವರ್ಗರು ಇದಿರಲ್ಲ ಅಲ್ಲಿ ಅಲ್ಲಿವರು ಇದ್ದಾರೆ ಸರ್ ನಾನು ತುಳು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ರಿಂದ ಅಲ್ಲಿ ಸ್ವಲ್ಪ ಒಡನಾಟ ಜಾಸ್ತಿ ಅಲ್ಲಿ ಜನ ತಗೋಳೋಂತ ಕತೆ ಬಿಕಾಸ್ ಅಲ್ಲಿ ಕಾಮಿಡಿ ಇಷ್ಟ ಪಡ್ತಾರೆ ಇದು ಕಾಮಿಡಿ ಜೊತೆಗೆ ಸಸೆನ್ಸ್ ಇರುವಂತ ಕತೆ ಹಾಗಾಗಿ ಅಲ್ಲಿ ಜನ ಸ್ವಲ್ಪ ನೋಡೋಣ ಇಲ್ಲಿ ರೆಸ್ಪಾನ್ಸ್ ನೋಡ್ಕೊಂಡು ಇಷ್ಟ ಮಾಡೋಣ

ಸರ್ ಅದೊಂದು ಸಾಂಗ್ ಪ್ಲಸ್ ಏನಂದ್ರೆ ಪ್ರೀತಿಗೆ ಒಂದು ಸಿಂಬಲ್ ಪಾರಿವಾಳ ಆರ್ಡ್ ಅದು ಇವತ್ತಿಂದ ಅಲ್ಲ ತುಂಬಾ ವರ್ಷದಿಂದ ಅದೇ ಇದೆ ಅಂದ್ರೆ ಈಗ ಮೆಸೇಜ್ ಆಂಡ್ರಾಯ್ಡ್ ಫೋನ್ ಎಲ್ಲ ಇದೆ ಮುಂಚೆ ಇದ್ದಿದ್ದು ಪ್ರೀತಿನ ತೋರಿಸಬೇಕು ಅಂದ್ರೆ ಪಾರಿವಾಳ ಒಂದು ಸಿಂಬಲ್ ಅದೇನೇ ಅಲ್ಲ ಒಂದು ಸಾಂಗ್ ಸಾಂಗಲ್ಲಿ ಅಲ್ಲಿ ಅಷ್ಟೇ ಬಟ್ ಮುಂಚೆ ಹೇಳೋದಲ್ಲ ಸರ್ ಪ್ರೀತಿಗೆ ಒಂದು ಸಿಂಬಲ್ ಈ ತಾಜ್ ಮಹಲ್ ಹೇಗೋ ಆರ್ಟ್ ಹೇಗೋ ಪಾರಿ ಕೂಡ ಅದೇ ಆತರ ಅಂದ್ರೆ ಎರಡು ಮನಸ್ಸುಗಳನ್ನ ಕಾಂಟ್ಯಾಕ್ಟ್ ಮಾಡೋದು ಈಗ ಪ್ರೆಸೆಂಟ್ ಆಂಡ್ರಾಯ್ಡ್ ಫೋನ್ ಇದೆ ಇನ್ಸ್ಟಾಗ್ರಾಮ್ ಇದೆ ಇದಿದೆ ವಾಟ್ಸಪ್ ಇದೆ ಮುಂಚೆ ಏನಿತ್ತು ಹಾಡಿಗೋಸ್ಕರ ಹಾಕೊಂಡಿದ್ದಾರೆ ಇಲ್ಲ ಇಲ್ಲ ಓಕ್ಷೀಸವರಿಗೆ హీరోయిನ್ ಮೇಲೆ ಬಾಳ ಅವರ ಪಾತ್ರದ ಮೇಲೆ ಸಾರಿ ಕರೆಕ್ಟ್ ಮೇತಿ ಇಲ್ಲ ಇಲ್ಲ ಸರ್ ಈಗ ಪ್ಲಾನ್ ಮಾಡಬೇಕು ಅಂದ್ರೆ ಆಲ್ಮೋಸ್ಟ್ ಜನವರಿ ಪ್ಲಾನ್ ಆಗಿದೆ ಸರ್ ಎರಡು ಸಾಂಗ್ ಸರ್ ಒಂದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶ್ ಅವರು ಮಾಡಿದ್ದಾರೆ ಇನ್ನೊಂದು ವಿಜಿತ್ ಕೃಷ್ಣ ಅಂತ ಹೇಳಿ ಲಂಕಾಸುರ ಸಿನಿಮಾ ಮ್ಯೂಸಿಕ್ ಮಾಡಿದ್ರು ಅವ್ರು ಮಾಡಿದ್ದಾರೆ ಎರಡು ಸಿನಿಮಾ ಇಬ್ಬರು ಮ್ಯೂಸಿಕ್ ಡೈರೆಕ್ಟರ್ ಒಬ್ಬರು ಒಂದೊಂದು ಸಾಂಗ್ ಮಾಡಿದ್ದಾರೆ ಓಕೆ ನಮ್ಮ ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಸರ್ಗೆ ಈ ಒಂದು ಅವಕಾಶಕ್ಕೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಹಾಗೂ ಅವ್ರ ಜೊತೆ ಕೆಲಸ ಮಾಡೋದೇ ನಂಗೆ ತುಂಬ ತುಂಬ ಖುಷಿ ಕೊಟ್ಟಿರೋ ವಿಚಾರ ಸೊ ಅದಕ್ಕೆ ಥ್ಯಾಂಕ್ ಯು ಸೊ ಮಚ್ ಹಾಗೆ ಈ ಸಿನಿಮಾದಲ್ಲಿ ಒಂದು ಒಬ್ಬ ಪ್ರೈವೇಟ್ ಡಿಟೆಕ್ಟಿವ್ ಡಿಟೆಕ್ಟಿವ್ ರಾಮ್ನ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಸೊ ನಮ್ಮ ಡೈರೆಕ್ಟರ್ ಹೇಳಿದಂಗೆ ಒಂದು ಮರ್ಡರ್ ಮಿಸ್ಟ್ರಿ ಮೇಲೆ ಒಂದು ಮರ್ಡ್ರ್ ಆದಮೇಲೆ ಯಾವ ಥರ ಈ ನನ್ನ ಕ್ಯಾರೆಕ್ಟ್ರು ಮತ್ತು ಹೀರೋಯಿನ್ ಕ್ಯಾರೆಕ್ಟ್ರು ರಿವೈಲ್ವ್ ಆಗೋದಿದೆ ಈ ಸಿನಿಮಾ ಕತೆ ಸೊ ನಿಮ್ಮೆಲ್ಲ ಮಾಧ್ಯಮ ಮತ್ತು ಮಿತ್ರರ ಸಪೋರ್ಟ್ ಹಾಗೂ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು ಥ್ಯಾಂಕ್ ಯು ಮೂರನೇ ಸಿಂಹ ಸರ್ ಫಸ್ಟ್ ಮ್ಯಾನ್ ಆಫ್ ದ ಮ್ಯಾಚ್ ಅದಾದ್ಮೇಲೆ ಭಾವಪೂರ್ಣ ಸತ್ಯಪ್ರಕಾಶ್ ಅವ್ರದ್ದು ಮ್ಯಾನ್ ಆಫ್ ದ ಮ್ಯಾಚ್ ಮತ್ತೆ ಚೇತನ್ ಮುಂಡಾಡಿ ಅವ್ರದ್ದು ಮಾಡಿದ್ದೀನಿ ಸರ್

ಮ್ಯಾಮ್ ಹೇಳಿದಾಗೇನೆ ಥಿಯೇಟರ್ ಆರ್ಟಿಸ್ಟ್ ಅದಾದ್ಮೇಲೆ ಎರಡು ತುಳು ಸಿನಿಮಾ ಮಾಡಿದ್ದೇನೆ ಕನ್ನಡದಲ್ಲಿ ಇದು ನನ್ನ ಮೊದಲನೇ ಸಿನಿಮಾ ಸೊ ಫಸ್ಟ್ ಆಫ್ ಆಲ್ ಯಾ ನಮ್ದು ಪ್ರೊಡ್ಯೂಸರ್ಸ್ ಸರ್ಗೆ ಮತ್ತೆ ಡೈರೆಕ್ಟರ್ ಸರ್ ನಟರಾಜ್ ಸರ್ಗೆ ಥ್ಯಾಂಕ್ ಯು ಅಂತ ಹೇಳ್ತೇನೆ ಮೊದಲನೇ ಸಿನಿಮಾದಲ್ಲಿ ದೊಡ್ಡ ಮನೆ ಅವರ ಜೊತೆ ಆಕ್ಟ್ ಮಾಡಬೇಕಂತ ಎಲ್ಲರ ಕನಸಿರ್ತದೆ ಸೊ ನಂದು ಫಸ್ಟ್ ಕನ್ನಡ ಸಿನಿಮಾದಲ್ಲಿ ನನಗೆ ಅದೊಂದು ಆಪರ್ಚುನಿಟಿ ಸಿಕ್ಕಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಕಣ್ಣಮಚ್ಚೆ ಕಾಡೆಗುಡೆ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಜಾನಕಿ ಅಂತ ಜಾನು ಅಂತ ಕರೀತಾರೆ ಲೈಕ್ ಒಂದು ಬೋಲ್ಡ್ ಹುಡುಗಿ ಪಾತ್ರ ಅಂತ ಹೇಳ್ಬೋದು ಸೊ ಒಂದು ಕ್ಯೂಟ್ ಲವ್ ಸ್ಟೋರಿ ಜೊತೆಗೆ ಮರ್ಡರ್ ಮಿಸ್ಟ್ರಿ ಅದೇ ಮರ್ಡರ್ ಆದಮೇಲೆ ಏನೇನಾಗುತ್ತೆ ಅಂತ ನಂದು ಕ್ಯಾರೆಕ್ಟರ್ ಮತ್ತೆ ಹೀರೋ ಕ್ಯಾರೆಕ್ಟರ್ ಜೊತೆಗೆ ಸಿನಿಮಾ ಹೋಗುತ್ತೆ ಸೊ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ ನನ್ನ ಕ್ಯಾರೆಕ್ಟರ್ ಬಿಕಾಸ್ ನನ್ನ ಕ್ಯಾರೆಕ್ಟರ್ ರಿವೀಲ್ ಮಾಡಿದ್ರೆ ಎಲ್ಲ ಸಿನಿಮಾ ಗೊತ್ತಾಗ್ಬಿಡುತ್ತೆ ನಿಮಗೆ ಸೊ ನೀವು ಸಿನಿಮಾ ನೋಡಿ ಗೊತ್ತಾಗತ್ತೆ ಅದಾದ್ಮೇಲೆ ಅದು ಇಂಪಾರ್ಟೆಂಟ್ ಅದು ಇಂಪಾರ್ಟೆಂಟ್ ಸೀನ್ ಆ ಸೀನ್ ನೋಡ್ಬೇಕಾದ್ರೆ ನೀವು ಸಿನಿಮಾ ನೋಡ್ಬೇಕು ಎಲ್ರು ಸಿನಿಮಾ ನೋಡ್ಬೇಕು ಥಿಯೇಟರ್ಗೆ ಹೋಗಿ ತುಳು ರಂಗಭೂಮಿ ಶ್ರೀಲಲಿತೆ ಅಂತ ಒಂದು ತಂಡ ಉಂಟು ಸೊ ಅದರಲ್ಲಿ ಕಟೀಲ್ ದಪ್ಪ ಉಳ್ಳಾತಿ ಅಂತ ಒಂದು ನಾಟಕ ಇದೆ ಅದರಲ್ಲಿ ದೇವಿ ಪಾತ್ರ ಕಟ್ಟಿಗೆ ಲಮ್ಮನ್ ಪಾತ್ರ ನಾನು ಪ್ಲೇ ಮಾಡ್ತಾ ಇದ್ದೇನೆ ಸೊ ಹಾಗೆ ಹೌದಾ ಲಯನ್ ಕಿಶೋರ್ ಡಿ ಶೆಟ್ಟಿ ಸರ್ ಇದು ಟೀಮ್ ಇನ್ನು ನಮ್ಮ ಸಂಗೀತ ನಮಸ್ಕಾರ ಆಕ್ಚುಲಿ ಮೇಡಮ್ ಹೇಳ್ದಂಗೆ ನಾನು ಬೇಸಿಕಲಿ ಬಂದ್ಬಿಟ್ಟು ಗಿಟಾರ್ ಇಷ್ಟು ಸೊ ತುಂಬ ಮೂವೀಸ್ಗೆ ಗಿಟಾರ್ ಪ್ಲೇ ಮಾಡ್ತಾ ಬರ್ತಿದ್ದೆ ಅಂದರೆ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ ಅಂದರೆ ಯೂಶಲಿ ಮ್ಯೂಸಿಕ್ ಡೈರೆಕ್ಟರ್ಸು ಬೆಳಕಕ್ಕೆ ಬರ್ತಾರೆ ಮ್ಯೂಸಿಕ್ ಮಾಡ್ತಾ ಇದ್ದಾರಂತ ಅದರ ಹಿಂದೆ ಬ್ಯಾಕ್ ಗ್ರೌಂಡಲ್ಲಿ ಮ್ಯೂಸಿಕ್ ಮಾಡೋರು ಯಾರೂ ಹೈಲೈಟ್ ಆಗಲ್ಲ ಆ್ಯಕ್ಚುಲಿ ಸೊ ಫಸ್ಟ್ ಟೈಮ್ ಬಂದುಬಿಟ್ಟು ನಾನು ಕಣ್ಣಾಮುಚ್ಚೆ ಕಾಡೆಗೂಡೆ ಮೂವಿಗೆ ಬಂದುಬಿಟ್ಟು ಕಂಪೋಸ್ ಏನು ಸಾಂಗ್ ಕಂಪೋಸ್ ಮಾಡಿದ್ದೀನಿ ಸೊ ಚಾನ್ಸ್ ಇವರು ನಮ್ಮ ಡೈರೆಕ್ಟ್ರ್ ಸರ್ ಕಾಲ್ ಮಾಡಿ ಫಸ್ಟ್ ಹೇಳಿದಾಗ ಫುಲ್ ಖುಷಿ ಆಗೋದು ನನಗೆ ಏನಂದರೆ ರಾಘವೇಂದ್ರ ರಾಜ್ಕುಮಾರ್ ಸರ್ ಮೂವಿ ಅಂತ ಯಾರಿಗಿಷ್ಟ ಆಗೋಲ್ಲ ಸೊ ಅಲ್ಲಿ ಇಂಟ್ರೆಸ್ಟ್ ತೋರಿಸಿ ಅಲ್ಲಿಂದ ಎಲ್ಲ ಚೆನ್ನಾಗಾಯಿತು ಮತ್ತೆ ರೆಕಾರ್ಡಿಂಗ್ ಸೆಷನ್ಸು ಅಷ್ಟೇ ಸರ್ ವೈಭವ್ ಹಿಂಗೆ ಗೊತ್ತಿದೆ ಎಲ್ಲ ಎಲ್ಲ ಚೆನ್ನಾಗಿತ್ತು ಮೂವಿ ಚೆನ್ನಾಗಿದೆ ಮೂವಿ ಮತ್ತು ಲವ್ ಸ್ಟೋರಿ ಇದೆ ಎಲ್ಲ ಚೆನ್ನಾಗಿತ್ತು ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮೀಡಿಯಾ ಬಂದೆ ನನಗೆ ಗೊತ್ತಿಲ್ಲ ಏನು ಮಾತಾಡ್ಬೇಕಂತ ಈ ಕ್ವಶನ್ ಕೇಳಿದ್ರೆ ಆನ್ಸರ್ ಮಾಡಿದೆ ಟು ಈ ಮೂವಿಗೆ ಒಂದು ಸಾಂಗ್ ಮಾಡಿದ್ದೀನಿ ಆ್ಯಕ್ಚುಲಿ ಸ್ವಲ್ಪ ಕಡೆ ಬಿ ಜಿ ಎಮ್ಸ್ ಮಾಡಿದ್ದೀನಿ ಒಂದು ಸ್ವಲ್ಪ ತಿಂ ಮ್ಯೂಸಿಕ್ಸು ಘೋಷ್ ವರ್ಕರ್ ಆಗಿ ತುಂಬ ಮೂವೀಸ್ ಮಾಡಿದ್ದೀನಿ ಅಂದರೆ ಫಸ್ಟ್ ಟೈಮ್ ಬಂದ್ಬಿಟ್ಟು ನಾನೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಫಸ್ಟ್ ಟೈಮ್ ಆಚೆ ವರ್ಕ್ ಸರ್ ಓಕೆ ಸರ್ ಆಲ್ ದಿ ವೈಸ್ ನಿಮಗೆ ಈಗ ನಮ್ಮ ಎದುರಿಗೂ ನಮಸ್ಕಾರ ಮೋಕ್ಷನಾ ನಿಮ್ಮ ಕೊಷನ್ಗೆ ಇಬ್ರೂ ಅನ್ನ ಫಸ್ಟೇ ಆನ್ಸರ್ ಆಗ್ಬಿಡ್ತೀನಿ ಇದು ಪ್ರೈಮ್ ತುದ್ರ ಸಿನಿಮಾ ನೀವು ಒಬ್ಬೊಬ್ರು ಕ್ಯಾರೆಕ್ಟರ್ ಕೇಳ್ಕೊಂಡ್ರೆ ಸಿನಿಮಾ ಓದ್ಬಿಡುತ್ತಿ ಸಿನಿಮಾ ತೋರಿಸ್ಬೇಕಾ ನಾವಿಲ್ಲಿ ಜನವರಿ ತಿಂಗಳಲ್ಲಿ ಅಂದ್ರೆ ಮಾಡ್ತಾ ಇದ್ದೀವಿ ಟೆಂಟಿಟಿವ್ ಡೇಟ್ ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ ಒಂದು ಮಲ್ಡ್ರ ಮಿಸ್ಟ್ರಿ ಮತ್ತೆ ಕ್ರೈಮ್ ಥ್ರಿಲ್ಲರ್ತ ಒಂದು ಸಿನಿಮಾ ಅದ್ಭುತವಾಗಿ ಬಂದಿದೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಬಂದಿದೆ ಮ್ಯೂಸಿಕ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಕಂಪ್ಲೀಟ್ ಟೀಮ್ ಎಫರ್ಟ್ ಕಾಣಿಸುತ್ತೆ ಸಿನ್ಮಾದಲ್ಲಿ ನಾವು ಸಿನಿಮಾ ಲೈನ್ ಅಪ್ ತುಂಬ ಚೆನ್ನಾಗಿ ಬಂದಿರೋದ್ರಿಂದ ರಘಣ್ಣ ಸರ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿರಿ ಅದರಲ್ಲಿ ತುಂಬ ಮೇಜರ್ ಕ್ಯಾರೆಕ್ಟರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಸಿನ್ಮಾ ಜನ್ವರಿಯಲ್ಲಿ ಡೇಟ್ ಇನ್ನೊಂದು ನಿಮ್ಮ ಜೊತೆ ಹಂಚ್ಕೊಳ್ಳೋದು ಪ್ಲಾನಿಂಗ್ ಇದೆ ಸದ್ಯದಲ್ಲೇ ಡೇಟ್ ಹೇಳ್ತೀವಿ ಒಂದು ಅರವತ್ತರಿಂದ ಎಪ್ಪತ್ತು ಥಿಯೇಟ್ರಲ್ಲಿ ಸಿನ್ಮಾ ರಿಲೀಸ್ ಮಾಡುವಂತ ಪ್ಲಾನ್ ಇದೆ ಇಂಟರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದ್ದೀವಿ ಸಪೋರ್ಟ್ ಇನ್ ನಾಟ್ ಇನ್ ದ ಸೆನ್ಸ್ ಫೈನಾನ್ಷಿಯಲಿ ಸಪೋರ್ಟ್ ಅಂತ ಏನಿಲ್ಲ ಮೋರಲ್ ಸಪೋರ್ಟ್ ಅಂಡ್ ಕಂಪ್ಲೀಟ್ಲಿ ಅವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಬಟ್ ಅದಕ್ಕೆ ಬೇಕಾದಂಥ ಸಪೋರ್ಟ್ ನನ್ನ ಕಡೆ ಇದೆ ಸರ್ ಈಗ ಡಿಸ್ಟ್ರಿಬ್ಯೂಟರ್ ಸಪೋರ್ಟ್ ಮಾಡ್ಬೇಕಂದ್ರೆ ಪ್ರತಿಯೊಂದು ಹಂತದಲ್ಲೂ ನಾವು ಇದನ್ನೇ ಸರ್ ಸಿನಿಮಾ ಆಗುತ್ತೆ ಜನರಲ್ ನಾವು ನಾವು ನಮ್ಮ ಬಿಸಿನಲ್ಲಿ ಸಿನಿಮಾಗೆ ಟೈಮ್ ಕೊಡೋಕ್ಕಾಗಲ್ಲ ಆಗಲ್ಲ ಬಟ್ ನಾವು ಕಂಪ್ಲೀಟ್ ಟೈಮ್ ಕೊಟ್ಟು ಸಿನಿಮಾಗೆ ಪಾಟ್ ಹಾಕಿ ಮಾಡ್ತಿದ್ದೀನಿ ಸರ್ ಹಾಂ ನೋಡಿದ್ದೀನಿ ಸರ್ ಇಲ್ಲ ಸರ್ ಇದು ಕನ್ನಡಕ್ಕೆ ಮಾತ್ರ ಯಾಕಂದರೆ ತುಳುಗೆ ಅವಾಗಲೇ ಹೇಳೋದು ಡೈರೆಕ್ಟರ್ ಅಲ್ಲಿ ಕಾಮಿಡಿ ಜಾಸ್ತಿ ನೋಡ್ತಾರೆ ಸರ್ ಇದು ಕಾಮಿಡಿ ಬಿತ್ತು ತಿಲರ್ ಇರೋದ್ರಿಂದ ಅಲ್ಲಿ ಜನ ತಗೊಳ್ಳೋದು ಕಷ್ಟ ಸರ್ ಬಟ್ ಇದೇ ಕನ್ನಡನೂ ಅಲ್ಲಿ ತುಳುವರ್ಗು ಕನ್ನಡವೂ ಲೈವ್ಲಿ ಇರೋದ್ರಿಂದ ಅವ್ರಿಗೆ ಇದ್ದು ಅಂತ ಕಷ್ಟ ಆಗಲ್ಲ ಸರ್ ಅವ್ರಿಗೆ ತಗೊಳ್ಳೋದಕ್ಕೆ ಸೊ ಹಂಗಾಗಿ ಆರ್ಟಿಸ್ಟ್ಗಳು ಅಲ್ಲಿರೋದ್ರಿಂದ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಸರ್ ಮಂಗಳೂರು ಸೈಡೋದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಮತ್ತೆ ಥ್ರಿಲ್ಲರ್ ಇರೋದ್ರಿಂದ ಆಲ್ ಓವರ್ ಕರ್ನಾಟಕ ಏನು ಸಮಸ್ಯೆ ಇಲ್ಲ ಸರ್ ಸಿನಿಮಾ ಚೆನ್ನಾಗಿದೆ ನಾನು ಅಲೆಕ್ಸ್ ಎನ್ಸರ್ ಅಂತ ಡಿ ಆರ್ಟಿಸ್ಟ್ ಆರ್ಟಿಸ್ಟಿ ಕೆಲಸ ಮಾಡಿದ್ದೀನಿ ಅಲ್ಲಿ ಸೊ ಈ ಒಂದು ಅವಶ್ಯಕ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಪ್ರೊಡ್ಯೂಸರ್ ಸಾರ್ಗೆ ಮತ್ತು ಡೈರೆಕ್ಟರ್ ಸಾರ್ಗೆ ತುಂಬ ಧನ್ಯವಾದಗಳು ಮತ್ತೆ ನಮ್ಮ ಕೆಲಸ ನಾವು ಮಾಡಿದ್ದೀವಿ ಈ ಮೂವಿಯಲ್ಲಿ ಆಡಿಯನ್ಸ್ ಹೆಂಗ್ ತಗೋತಾರೆ ಅಂತ ನೋಡೋಣ सर ऑलमोस्ट सिक्स मंथ्स मूवी वन हर हाँ फोर्टी थ्री मैडम थ्री फैनल सर क्या uh, uh, Final, uh, hmm. क्या ಆನ್ ಆಗಿದೆ ಅಷ್ಟೊಂದು ಡ್ಯೂರೇಷನ್ ಕೇಳುತ್ತೆ ಈ ಮೂವಿ ಇಟ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಇಟ್ ಹ್ಯಾಸ್ ಲಾಟ್ಸ್ ಆಫ್ ಸ್ಟೋರಿ ಆ್ಯಕ್ಚುಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ನಮ್ ನಮ್ ಕೆಲಸ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಮಾಡಿದೀವಿ ಅನ್ಸುತ್ತೆ ನೀವು ನೋಡಿ ಜಸ್ಟ್ ಓಕೆ

ಥ್ಯಾಂಕ್ ಯು ಸರ್ ಪ್ರೊಡ್ಯೂಸರ್ ಸರ್ ಡೈರೆಕ್ಟರ್ ಸರ್ ಸೊ ನನಗೆ ಈ ಅವಕಾಶ ಕೊಟ್ಟಿದ್ಗೆ ತುಂಬ ಇಷ್ಟ ಇಷ್ಟ ಎಲ್ರಿಗೂ ನಮಸ್ತೆ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಒಂದು ಹೊಸ ತಂಡಕ್ಕೆ ಸ್ಫೂರ್ತಿ ಕೊಡಕ್ಕೆ ಬಂದಿದ್ದೀರಿ ಆಕ್ಚುಲಿ ನನಗೆ ನಮ್ಮ ವೆಂಕಟಗೌಡ್ರ ಸ್ಟುಡಿಯೋದಲ್ಲಿ ಪರಿಚಯ ಆಗಿದ್ದು ನಿರ್ಮಾಪಕರು ಪ್ರಶಾಂತ್ ನಾಯ್ಕರವರು ಅವ್ರ ಮುಂದಿನ ಚಿತ್ರಕ್ಕೆ ಒಂದು ಮಾತುಕತೆಗೆ ಅಂತ ಕರೆದಾಗ ಅಲ್ಲಿ ಟೀ ಕುಡಿತಾ ಪರಿಚಯ ಆಗಿದ್ದು ಈ ರೀತಿ ಹಿಂಗಿದೆ ಸರ್ ಬನ್ನಿ ಅಂತಂದ್ರು ಚೂರು ಲೇಟ್ ಆಯಿತು ಕ್ಷಮೆ ಇರಲಿ ಯಾಕಂದರೆ ಇನ್ನೂ ನಾನು ನೋಡಿಲ್ಲ ಟ್ರೈಲರು ಸಾಂಗು ಬಟ್ ಯಾವತ್ತೂ ಒಂದು ಹೊಸ ತಂಡಕ್ಕೆ ನಮ್ಮ ನಾನು ಕೂಡ ಸಿನಿಮಾ ಕರ್ಮಿಯಾಗಿ ಹೊಸ ತಂಡಕ್ಕೆ ಯಾವತ್ತೂ ಬೆಂಬಲವಾಗಿರ್ತೀನಿ ವಿಷಯಸ ಹೇಳ್ತೀನಿ ಇದು ಒಂದೇ ಅಲ್ಲ ಪ್ರತಿ ಸಿನಿಮಾ ಯಾರೇ ಆಗಲಿ ಒಂದು ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಸಿನಿಮಾದವನಾಗಿ ಹಾಗಾಗಿ ಒಂದು ಒಳ್ಳೆ ಕನಸು ಕಟ್ಕೊಂಡು ಬಂದಿದ್ದಾರೆ ಇನ್ನೂ ಖುಷಿಯಾಗಿದ್ದು ಅಂದರೆ ಎಷ್ಟೋ ಕಡೆ ಈ ಎಲೆಮರೆಕಾಯಿ ಅಂತ ಇರ್ತಾರೆ ಪೋಸ್ಟರ್ ಡಿಸೈನರ್ಸು ಆಮೇಲೆ ಇನ್ನೂ ಬಹಳಷ್ಟು ಟಿ ಟಿ ಎಸ್ ಇಂಜಿನಿಯರ್ಸು ಸೌಂಡ್ ಎಫೆಕ್ಟ್ಸ್ ಮಾಡೋರು ಅವರೆಲ್ಲ ಕಾಣೋದೇ ಇಲ್ಲ ಆಮೇಲೆ ಒಂದು ಪೋಸ್ಟರಲ್ಲೇ ಒಂದು ಕತೆ ಹೇಳೋ ರೀತಿ ಇರುತ್ತೆ ಆಮೇಲೆ ಅಟ್ರಾಕ್ಷನ್ ಒಂದು ಸಿನಿಮಾಕ್ಕೆ ಬರಬೇಕು ಅನ್ನೋದಕ್ಕೆ ಒಂದು ಬೆಸ್ಟ್ ಇನ್ವಿಟೇಷನು ಒಂದು ಪೋಸ್ಟರ್ ಆಗಿರುತ್ತೆ ಒಂದು ಸಾಂಗ್ಸ್ ಇರುತ್ತೆ ಆ ರೀತಿ ಡಿಸೈನರ್ನ ಕೂಡ ಈ ವೇದಿಕೆ ಮೇಲೆ ಪರಿಚಯ ಮಾಡಿಸೋದಕ್ಕೆ ನಿಜವಾಗ್ಲು ಈ ತಂಡಕ್ಕೆ ಒಂದು ಒಳ್ಳೆಯ ರೀತಿ ನೀವು ಟೀಮ್ನ ಬಿಡ್ ಮಾಡಿದೀರಿ ಅಂತ ಗೊತ್ತಾಗುತ್ತೆ ಸರಿ ತಪ್ಪು ಅನ್ನೋದು ಸೆಕೆಂಡ್ರಿ ಇರುತ್ತೆ ಬಟ್ ನಾವು ಏನು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಿದ್ರೆ ಒಳ್ಳೇದಾಗುತ್ತೆ ಡೈರೆಕ್ಟ್ರದು ಎರಡನೇ ಸಿನಿಮಾ ಅಂದರೆ ಎರಡನೇ ಸಿನ್ಮಾ ಬಟ್ ಸ್ವಲ್ಪ ನರ್ವಸಲ್ಲಿ ಮಾತಾಡ್ತಾರೆ ತೊಂದರೆ ಇಲ್ಲ ಆಗ್ತಾ ಆಗ್ತಾ ಹೋಗ್ತಾ ಆಮೇಲೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಸರಿ ಹೋಗ್ತಾರೆ ಆ್ಯಕ್ಚುಲಿ ನಾನು ಇವನ್ನ ಸ್ಟುಡಿಯೋದಲ್ಲಿ ಮೀಟ್ ಮಾಡೋದು ನೋಡಿದಾಗ ಆ್ಯಕ್ಚುಲಿ ಇವರೇ ಹೀರೋ ಅನ್ಕೊಂಡಿದ್ದೆ ನಾನು ಆಮೇಲೆ ಪ್ರೊಡ್ಯೂಸರು ಅಂತ ಬಟ್ ಒಳ್ಳೆ ಡಿಸಿಷನು ಯಾಕಂದರೆ ಕಲೆ ಅಂತ ಅಂತ ಬಂದಾಗ ಕೆಲವರು ನಾನು ಆಗಿ ಸ್ಟ್ರೈಟ್ ಹೀರೋ ಆಗಿಬಿಡ್ಬೇಕು ಸರ್ ಅಂತ ಹೇಳ್ತಾರೆ ಅಂಥದ್ದು ಯಾವುದೇ ಪಾತ್ರ ಇದ್ದರೂ ಮಾಡ್ತೀನಿ ಅಂತಾರೆ ರಿಯಲಿ ಅದು ವೆಲ್ಕಮು ಎಲ್ರಿಗೂ ಒಳ್ಳೇದಾಗ್ಲಿ ಇಡೀ ತಂಡಕ್ಕೆ ನ್ಯೂ ಕ್ಯೂಸಿಕ್ ಡೈರೆಕ್ಟರ್ ಗೆ ಪ್ರತಿ ಒಳ್ಳೆಯದಾಗಲಿ ಎಲ್ಲಾ ಪಾತ್ರ ಎಲ್ಲರಿಗೂ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಜೈ ಹಿಂದ್ ಜೈ ಕರ್ನಾಟಕ ನಿಮಗೆ ಬಿ ಜಿ ಮಾಡಿರೋ ಒಬ್ರು ಇರ್ತಾರೆ ಅಲ್ಲಿ ಇದೇ ಕೂತಿದ್ದಾರೆ ಶ್ರೀಶಾಸ್ತ್ರ ಅಂತ ಸೊ ಪರೇಟಕ್ ಬಂದ್ಬಿಟ್ಟು ಸೊ ಇಂಟ್ರೊಡ್ಯೂಸ್ ಇರಬೇಕು